ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಟೈಲರ್ ಆದವರು, ಹಬ್ಬ ಟೈಲರ್ ಆಗಿರೋರು ಮತ್ತು ಶಾಪ್ ಇಟ್ಕೊಂಡಿರೋರು ಫಂಕ್ಷನ್ಗಳಿಗೆ ಹೋಗ್ಬೇಕಾ ಬೇಡವಾ ಅನ್ನೋದು ನಾನು ಇವತ್ತಿನ ವಿಷಯ ಆಗಿರುತ್ತೆ. ಯಾಕಂದರೆ ನಾನು ಒಬ್ಬ ಟೈಲರಾಗಿ ನನ್ನ ಅನಿಸಿಕೆನ ನಾನೇ ಹೇಳ್ತಾಯಿದ್ದೀನಿ ಇವಾಗ. ನಾವು ಹೊರಗಡೆ ಹೋದಾಗೆ ಕಸ್ಟಮರು ಫೋನ್ ಮಾಡೋದು ಜಾಸ್ತಿ ಆಗುತ್ತೆ, ಅಂಗಡಿಯಲ್ಲಿದ್ದರೆ ಮಾಡೋದೇ ಇಲ್ಲ ಅವರು. ಆ ವಿಷಯವಾಗಿ ಇವಾಗ ಮಾತಾಡ್ತಾಯಿದ್ದೀನಿ ಇವಾಗ ನಾನು. ನಮಗೂ ಕುಟುಂಬ ಅನ್ನೋದಿರುತ್ತೆ, ಮಕ್ಕಳು ಮರಿ ಯಜಮಾನ್ರು ಅನ್ನೋದೆಲ್ಲರೂ ಇರ್ತಾರೆ. ಆದರೂ ನಾವು ಹೋಗೋದು ಫಂಕ್ಷನ್ಗಳಿಗೆ ಹೋಗೋದಕ್ಕೆ ಹೋಗಲೇಬೇಕಾಗತ್ತೆ. ಅಂಗಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲೂ ಹೋಗ್ದಿರ ಇರೋಕ್ಕೂ ಆಗಲ್ಲ. ಫಸ್ಟು ಫ್ಯಾಮಿಲಿಗೆ ಮೊದಲ ಆದ್ಯತೆ ಕೊಡಬೇಕು. ಆಮೇಲೆ ಲೇಡೀಸ್ಗಳಿಗಾದರೆ ತುಂಬ ಸಮಸ್ಯೆ ಇರ್ತವೆ. ಏನಂದರೆ ಮನೇಲಿ ಮಾಡಿ ಅಂಗಡೀಲಿ ಮಾಡೋಕ್ಕೆ ಅಂಗಡಿಯಲ್ಲಿ ಮಾಡಬೇಕಾಗುತ್ತೆ. ಜೆಂಟ್ಸಿಗಾದರೆ ಸ್ವಲ್ಪ ಕಡಿಮೆ ಇರುತ್ತೆ, ಅವ್ರಿಗೆ ಅಂಗಡಿ ಒಂದು ಮಾಡಿದ್ರೆ ಸಾಕಾಗುತ್ತೆ ಅವರಿಗೆ. ಲೇಡೀಸು ತುಂಬ ಕೆಲಸಗಳು ಮಾಡ್ತಾರೆ. ಜೆಂಟ್ಸು ನನ್ನ ಪ್ರಕಾರ ಜೆಂಟ್ಸು ಕೆಲಸಗಳೇ ಮಾಡಲ್ಲ ಅನಿಸುತ್ತೆ. ಒಂದು ಕೆಲಸ ಒಪ್ಕೊಂಡ್ರೆ ಅದೊಂದೇ ಮಾಡೋದು, ಅವ್ರು ಬೇರೆ ಎಲ್ಲ ಮಾಡಲ್ಲ. ಆದರೆ ಲೇಡೀಸ್ ಆದರೆ ಮನೆ ಕೆಲಸ ಮಾಡಿಕೊಂಡು, ಅಂಗಡಿ ನೋಡಿಕೊಂಡು, ಮಕ್ಕಳು ನೋಡಿಕೊಂಡು ಮೇಂಟೈನ್ ಮಾಡ್ಕೊಳ್ತಾರೆ. ಇದು ನನ್ನ ಪ್ರಕಾರ ಲೇಡೀಸೇ ಜಾಸ್ತಿ ಕೆಲಸ ಮಾಡೋದಿದು. ಮತ್ತು ಶಾಪ್ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಫಂಕ್ಷನ್ಗಳಿಗೆ ಹೋಗೋದಕ್ಕೆ ಹೋಗಲೇಬೇಕು. ನಾವು ಎಷ್ಟೇ ಇದು ಮಾಡಿದ್ರೂ ಪ್ರಯತ್ನ ಪಟ್ಟು ಹೋಗ್ಬಾರ್ದು ಅಂದ್ರೂ ಹೋಗೋದಕ್ಕೆ ಹೋಗಲೇಬೇಕಾಗತ್ತೆ. ದೂರ ಸಂಬಂಧಿಕರುಗಳಾದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡ್ಬೋದು, ತೀರಾ ಹತ್ತಿರ ಸಂಬಂಧಿಕರುಗಳಾದರೆ ಅವಾಯ್ಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಾವು ಅಂಗಡಿ ಇಟ್ಕೊಂಡಿರೋದ್ರಿಂದ ಆದಷ್ಟು ನಾವು ಕಂಟ್ರೋಲ್ ಮಾಡಿದ್ರೂ ಹೋಗೋದಕ್ಕೆ ಹೋಗಲೇಬೇಕು. ಅದೇ ಟೈಮಲ್ಲಿ ಏನು ಮಾಡ್ತಾರೆ, ಕಸ್ಟಮರ್ಗಳು ಫೋನ್ ಮಾಡ್ತಾರೆ. ಅಂಗಡಿ ತೆಗ್ದಿದ್ದಾಗ ಬರೋಲ್ಲ ಕಸ್ಟಮರ್ಸುಗಳು. ನಾವೇನಾದರೂ ಈ ಥರ ಎಲ್ಲರೂ ಹೊರಗಡೆ ಹೋದಾಗ ಆವಾಗೇ ಫೋನ್ ಮಾಡ್ತಾರೆ. ಏನು ಮಾಡೋದು, ನಮಗಂತೂ ಹೋಗೋದಕ್ಕೆ ಹೋಗಲೇಬೇಕು. ಮಕ್ಳಿಗೆ ಬೇರೆ ರಜೆ ಇದೆ, ಮಕ್ಳಿಗೆಲ್ಲೂ ಹೊರಗಡೆ ಕರ್ಕೊಂಡು ಹೋಗೇ ಇಲ್ಲ, ಮನೆಯಲ್ಲೇ ಇದ್ದಾರೆ. ಆವಾಗ ರಜೆ ಮುಗೀತಾ ಬರ್ತಾಯಿದೆ, ಎಲ್ಲಾದರೂ ಹೋಗಬೇಕು ಒಂದು ವಾರ ಟ್ರಿಪ್ಪು ಅಂದ್ಕೊಂಡಿದ್ದೀರಿ. ನೋಡಬೇಕು ಅದು ಎಲ್ಲಿ ಹೋಗಬೇಕು ಅಂತ ಇನ್ನೂ ಗೊತ್ತಿಲ್ಲ. ನೋಡಬೇಕು ಆವಾಗ ಶಾಪ್ ಅದೇನು ಮಾಡೋದು ಅಂತ. ನಾನು ಮಕ್ಕಳಿಗೆ ವರ್ಷಕ್ಕೆ ಒಂದು ಸತಿ ರಜಾ, ಸಮ್ಮರ್ ರಜಾ ಬರೋದು ಅವರಿಗೆ. ಅದು ಬೇರೆ ಈ ಸತಿ ನಮ್ಮ ಹುಡುಗಿ SLC ಬೇರೆ, ಕರ್ಕೊಂಡು ಹೋಗ್ಬೇಕು. ಇನ್ನೂ ಒಂದು ವರ್ಷ ಗಂಟ ಹುಡುಗಿನ ಮಾತಾಡ್ಸೋಕ್ಕಾಗಲ್ಲ. ಈ ಮೊನ್ನೆ ವರ್ಕ್ ಮಾಡಿದ ವೀಡಿಯೋ ಹಾಕಿದ್ನಲ್ಲ, ಅದನ್ನು ಬ್ಲೌಸ್ನ ಹೊಲಿತಾ ಇದ್ದೀನಿ ನಾನು. ಸಿಂಪಲ್ ವರ್ಕ್ ಮಾಡಿದ್ನಲ್ವ ಅದನ್ನು, ಆ ಥರ ಡಿಸೈನ್ನೇ ಇವಾಗ ಹೊಲಿತಾ ಇದ್ದೀನಿ ಇವಾಗ ನಾನು.
ಟೈಲರ್ಸುಗಳಿಗೆ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ರಿಸ್ಕ್ ಆಗಿಬಿಡ್ತದೆ ಇವಾಗ. ನನಗಂತೂ ಸಾಕಾಗ್ಬಿಟ್ಟಿದೆ ಇವಾಗಂತೂ. ಮಾಡೋಕ್ಕೇನು ಇಷ್ಟ ನನಗೆ, ಅಂದರೆ ಟೈಮ್ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ ಈಗ. ಮನೆಯಲ್ಲೂ ಮಾಡೋಗಿ ತಿರ್ಗಾ ಶಾಪಲ್ಲಿ ಮಾಡ್ಕೊಂಡು ಬರೋದಕ್ಕೆ. ಈ ಎಲ್ಲ ಲೇಡೀಸ್ಗೂ ಇದೇ ಪ್ರಾಬ್ಲಮ್ಮೇ ಇರುತ್ತೆ. ಮನೆಯಲ್ಲೂ ಮಾಡಿ ಅಂಗಡಿಯಲ್ಲೂ ಮಾಡೋಷ್ಟ್ರಲ್ಲಿ ಸಾಕು ಬೇಕಾಗೋಗ್ಬಿಡುತ್ತೆ. ಆದರೆ ಜೀವನ ನಡಿಬೇಕಲ್ವ? ಈ ಬೆಂಗಳೂರು ಪೇಟೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ರೆ ಆಗಲ್ಲ ಜೀವನ. ಗಂಡ ಒಬ್ಬ ದುಡಿತಾನೆ ಅಂದ್ಬಿಟ್ಟು ಮನೇಲಿ ಸುಮ್ಮನೆಯೂ ಇರೋಕ್ಕಾಗಲ್ಲ. ಅವರೇನು ನೀವು ಮನೆಯಲ್ಲೇ ಕೂತ್ಕೊಂಡಿರ್ರಿ, ನಾವು ತಂದಾಕ್ತೀನಿ ಅಂತಾರೆ. ಅಂದರೆ ತಂದು ಹಾಕ್ತಾರೆ, ನಾವು ನಮಗಿಷ್ಟ ಆಗೋದು ಐಟಮ್ಸು ಪರ್ಚೇಸ್ ಮಾಡೋದು ಸ್ವಲ್ಪ ಅವ್ರು ಕೊಡೋ ದುಡ್ಡಲ್ಲಿ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ. ಆದರೆ ನಾವೇ ಏನಾದ್ರು ಸ್ವಂತ ಏನಾದರೂ ಈ ಥರ ಏನಾದರೂ ಕೆಲಸಗಳು ಮಾಡಿದಾಗ ಅದು ಮನೆಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ಮತ್ತು ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಡೋರಿ ಪೈಪಿಂಗು ನಾನು ಡೋರಿ ಕಂಬಿಲಿ ತೆಗ್ದಿದ್ದೀನಿ, ತುಂಬ ಸಣ್ಣ ಬಂದಿದೆ ಇದು. ಈ ಥರ ಪ್ರಾಬ್ಲಮ್ಸ್ಗಳು ನಾವು ಫೇಸ್ ಮಾಡ್ತಾಯಿದ್ದೀರಿ. ನಾವು ಒಂದು 10-12 ವರ್ಷದಿಂದನೂ ಹೊಲಿತಾ ಇದ್ದೀರಿ ನಾವು. ಆಗ ಮನೆಯಲ್ಲೇ ಇತ್ತು ಶಾಪ್, ಅಂಗಡಿ ಅದು. ಮನೆ ಅಂದರೆ ಮೇನ್ ರೋಡಲ್ಲ, ಒಳಗಡೆ ಅಂಗಡಿ ರೋಡ್ ಬರುತ್ತಲ್ಲ, ಅದರಲ್ಲಿ ಅಂಗಡಿ ಇತ್ತು, ಒಳಗಡೆ ಮನೆ ಇತ್ತು. ಆಗ ನಮಗೇನು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಅದು ಈ ಕಡೆ ಮನೆ ನೋಡ್ಕೊಂಡಂಗೂ ಆಗ್ತಿತ್ತು, ಮತ್ತು ಆ ಕಡೆ ಅಂಗಡಿ ಕೆಲಸ ಮಾಡ್ದಂಗೂ ಆಗ್ತಿತ್ತು. ಆದಷ್ಟು ಮಾಡ್ತಾಯಿದ್ದೆ ಕೆಲಸ. ಬೇಜಾರಾದರೆ ಹೋಗಿ ಮನೇಲಿ ಒಣ ಟಿವಿ ಕೂತ್ಕೊಳ್ಳೋದು, ಮತ್ತು ಹೊರಗಡೆ ಸ್ವಲ್ಪ ಓಡ್ಕೊಂಡು ಬರೋದು, ಆ ಥರ ಮಾಡ್ತಾಯಿದ್ದೆ. ಈಗ ಅಂಗಡಿ ಒಂದು ಕಡೆ ಮನೆ ಒಂದು ಕಡೆ ಆಗಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ನನ್ನ ಪ್ರಕಾರ ಅಂಗಡಿ ಮನೆ ಎರಡೂ ಒಂದೇ ಕಡೆ ಇದ್ದರೆ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ನಮ್ಮದು ವಾಶ್ರೂಮ್ ಪ್ರಾಬ್ಲಮ್ ಇರುತ್ತೆ ಸ್ವಲ್ಪ ಲೇಡೀಸ್ದಾದರೆ, ಮತ್ತು ಮಕ್ಕಳು ಮರಿ ಚಿಕ್ಕ ಮಕ್ಕಳಿರೋರು ಎಲ್ಲನೂ ಇದ್ದರೆ ಸ್ವಲ್ಪ ತೊಂದರೆ ಆಗುತ್ತೆ. ಮನೇಲೂ ಮಾಡ್ಬೋದು, ಮಾಡಿದ್ರೆ ಅದೇನೆಂದರೆ ಶಾಪಲ್ಲಿ ಅಂಗಡಿ ಮಾಡ್ತೀರಲ್ವ, ಅಷ್ಟು ಬಟ್ಟೆಗಳು ಮನೆಗಳಲ್ಲಿ ಬರೋಲ್ಲ ನಾವು ಎಷ್ಟೇ ಪ್ರಯತ್ನ ಪಟ್ರುನು. ಶಾಪ್ ಅನ್ನೋದು ಶಾಪೇ ಅದು. ಮನೇಲಿ ಬರ್ತವೆ, ಆದರೆ ಸ್ವಲ್ಪ ಕಡಿಮೆ ಬರ್ತವೆ ಬಟ್ಟೆಗಳು. ಅಂಗಡಿಯಲ್ಲಾದರೆ ಎನಿ ಟೈಮ್ ಇರುತ್ತೆ ಕೆಲಸಗಳು. ನೋಡಿ, ಕಸ್ಟಮರ್ ಯಾರೋ ಬಂದರು, ಅದಕ್ಕೆ ಐಟಮ್ ಕೊಡೋಕೆ ಹೋಗಿದ್ದೆ ನಾನು. ನೋಡಿ, ಕಸ್ಟಮರ್ ಹಿಂಗೆ ಯಾರಾದರೂ ಬಂದುಬಿಡ್ತಾರೆ ಹೊಲಿಯುವಾಗ, ಏನು ಮಾಡೋದು? ಶಾಪ್ ಇಟ್ಟಿರೋದ್ರಿಂದ ನಾವು ಸ್ವಲ್ಪ ಐಟಮ್ಗಳು ಹಾಕ್ಕೊಂಡಿದ್ದೀರಲ್ವ, ಈ ಬಟ್ಟೆ ಹೊಲಿಯೋದ್ರಲ್ಲೇ ಜೀವನ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಮಗೆ ಬೇಕಾಗುತ್ತಲ್ವ ಲೈನಿಂಗು, ಫಾಲು, ದಾರ, ಥ್ರೆಡ್ಸು, ಆಮೇಲೆ ಬಾರ್ಡ್ರುಗಳು, ಡೋರಿಸು ಇವೆಲ್ಲನೂ ಸ್ವಲ್ಪ ಸ್ವಲ್ಪ ಐಟಮ್ ಹಾಕ್ಕೊಂಡಿದ್ದೀನಿ ನಾನು. ಅದರಿಂದ ನಮಗೆ ಬೇಕಾಗುತ್ತಲ್ಲ ಅಂತ ನಾವು ತೊಗೊಂಡು ಬಂದು ಹಾಕ್ಕೊಳ್ತೀನಿ. ಮತ್ತು ಹಂಗೆ ಯಾರಾದರೂ ತೊಗೊಳೋರು ಇದ್ದರೆ ತೊಗೊಳ್ತಾರೆ ಹಾಗೆ ಅಂತ. ನೋಡಿ, ಈಗ ನೆಕ್ಕೆಲ್ಲ ಅದು ಫಿನಿಶಿಂಗ್ ಆಯಿತು. ಇವಾಗ ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ. ಇದು ತುಂಬ ಸಿಂಪಲ್ಲಾಗಿ ಇದು ಬಾಲ್ ಚೈನು ಎಲ್ಲ ಹಾಕಿದ್ದೀನಿ ನಾನು ಇದನ್ನು. ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಫುಲ್ಲು ಫಿನಿಶ್ ಆದಮೇಲೆ ತೋರಿಸ್ತೀನಿ. ಇದು ಗ್ರೀನ್ ಕಲರು ಬ್ಲೌಸ್ ಪೀಸ್ ಇದು. ಹೆಣ್ಮಕ್ಳು ಏನಾದರೂ ಒಂದು ಸುಮ್ಮನೆ ಕೂತ್ಕೊಳ್ಬಾರ್ದು, ಏನಾದರೂ ಒಂದು ಮಾಡ್ತಾ ಇರಬೇಕು. ಮನೇಲಿ ಸುಮ್ಮನೆ ಕೂತ್ಕೊಂಡಷ್ಟು ಸೋಂಬೇರಿಗಳಾಗ್ತವೆ. ಇವಾಗ ನಮಗೆ ಕೆಲಸ ಮಾಡಿ ಮಾಡಿ ರೂಢಿ ಆಗಿಬಿಟ್ಟು ಮನೇಲಿ ಸುಮ್ಮನೆ ಕುತ್ಕೊ ಅಂದ್ರೆ ಆಗ್ತಾಯಿಲ್ಲ ಅದು. ಒಂದಿನ ಏನಾದ್ರು ರೆಸ್ಟ್ ತೊಗೊಳ್ಬೋದು ಅಷ್ಟೇ, ಒಂದಿನ ಇಲ್ಲ ಲಾಸ್ಟ್ ಅದೇ ಅಬ್ಬಬ್ಬ ಅಂದರೆ ಒಂದೆರಡು ದಿನ ತೊಗೊಳ್ಬೋದು. ಅದ್ರ ಮೇಲೆ ಮನೇಲಿ ಕುತ್ಕೊ ಅಂದರೆ ಆಗೋದೇ ಇಲ್ಲ ಇವಾಗ ನಮಗೆ. ಯಾಕಂದರೆ ನಾವು ಕೆಲಸ ಮಾಡಿ ಮಾಡಿ ನಮ್ಗೆ ರೂಢಿ ಆಗಿಬಿಟ್ಟು ಸುಮ್ಮನೆ ಕುತ್ಕೊ ಅಂದರೆ ಆಗ್ತಾಯಿಲ್ಲ. ಅಲ್ಲಿ ಸುಮ್ಮನೆ ಕುತ್ಕೊ ಅಂದರೆ ನಮಗೆ ಆಗ್ತಾಯಿಲ್ಲ. ಕೆಲಸ ಏನಾದರೂ ಮಾಡಿದ್ರೆ ಏನಕ್ಕಾದರೂ ಆಗುತ್ತಲ್ವ ಅಮೌಂಟು. ಹಾಗೆ ಮೊದಲು ನಾವೂನು ಸುಮ್ಮನೆ ಕುತ್ಕೊಳ್ಳೋದು, ಮಾತಾಡ್ಕೊಂಡು ಕುತ್ಕೊಳ್ಳೋದು, ಆ ಥರ ಮಾಡ್ತಾಯಿದ್ರಿ. ಈಗ ನಮಗೆ ಮಾತಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀರಿ. ಈ ಕಡೆ ಮನೆ ಕೆಲಸ ಎಲ್ಲ ಮಾಡಿ, ಇವಾಗ ರಜೆ ಇರೋದ್ರಿಂದ ಮಕ್ಕಳು ಮಾಡ್ತಾರೆ ಸ್ವಲ್ಪ ಕೆಲಸನ. ನಾನು ಅಡುಗೆ ಒಂದು ಮಾಡಿಟ್ಟು ಬಂದುಬಿಡ್ತೀನಿ. ಅದು ಮನೆ ಕೆಲಸ ಮಾಡಿ, ತಿರ್ಗಿ ಅಂಗಡಿಗೆ ಹೋಗಿ ಶಾಪ್ ಮಾಡಿ, ಬಟ್ಟೆ ಹೊಲ್ಕೊಂಡು, ವರ್ಕು ಬ್ಲೌಸ್ ಇದ್ದರೆ ವರ್ಕ್ ಮಾಡಿಕೊಂಡು, ಕಸ್ಟಮರ್ಗೆ ಬಟ್ಟೆ ಇದ್ದರೆ ಬಟ್ಟೆ ಕೊಟ್ಕೊಂಡು, ಇದೆಲ್ಲ ಮೇಂಟೈನ್ ಮಾಡಬೇಕಾಗತ್ತೆ. ತುಂಬ ಒಂದೊಂದು ಸತಿ ನಮಗೆ ಒಂಥರ ಬೇಜಾರಾಗ್ಬಿಡುತ್ತೆ, ಯಾಕಪ್ಪ ಮಾಡ್ಕೊಂಡ್ರಿ ಇಂಥ ಕೆಲಸನ ಅಂತ. ಅಂದರೆ ವಿಧಿ ಇಲ್ಲ, ಮಾಡಬೇಕು. ಬೆಂಗಳೂರು ಪೇಟೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ರೆ ಆಗಲ್ಲ. ಟೈಲರಿಂಗ್ ಕೆಲಸ ಅಂತ ಒಂದೇ ಅಲ್ಲ, ಹೊರ್ಗಡೆ ಹೋಗಿ ಕೆಲಸ ಮಾಡೋರು ಮಾಡ್ಬೋದು. ಇವಾಗೇನು ಬೆಂಗಳೂರಲ್ಲಿ ಸಿಗುತ್ತೆ ಕೆಲಸಗಳೇನು, ಮಾಡೋರು ಮಾಡ್ಬೋದು. ನಾನು ಟೈಲರಿಂಗ್ ಕೆಲಸನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಒಂದು 18 ವರ್ಷ ಇರ್ಬೇಕನ್ಸುತ್ತೆ ಅವಾಗ ನನಗೆ. ಆವಾಗ ನಾನು ಟೈಲರಿಂಗ್ ಕಲ್ತಿದ್ದಿದ್ದು ನಾನು. ಇವಾಗ ಅದೇ ನಮಗೆ ಇವಾಗ ನಾವು ಮನೇಲಿದ್ರೂ ನಮಗೆ ಜೀವನ ಅದೇ ಆಗುತ್ತೆ ಇವಾಗ, ಆ ಥರ ಆಗಿಬಿಟ್ಟಿದೆ ಈಗ. ನೋಡಿ, ಇದೆಲ್ಲ ಫಿನಿಶಿಂಗ್ ಆಯ್ತು ಇವಾಗ. ಏನು ಮಾಡೋದು ಅರ್ಥ ಆಗ್ತಾಯಿಲ್ಲ. ಆದರೆ ನನ್ನ ಪ್ರಕಾರ ಏನಂದರೆ, ಈ ಅಂಗಡಿಗಳಿಕ್ಕಿರೋದ್ರಿಂದ ಹೊರಗಡೆ ಎಲ್ಲಾದರೂ ಫಂಕ್ಷನ್ಸ್ಗಳು ಹೋಗೋಬೇಕಾದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಮನೇಲಿದ್ದರೆ ಬೆಳಗ್ಗೆಯಿಂದನೂ ರೆಡಿ ಮಾಡ್ಕೊಳ್ಬೋದು. ನಾವೇನು ಮಾಡ್ತೀವಿ, ಎಲ್ಲಾದ್ರು ಫಂಕ್ಷನ್ಸ್ಗೆ ಹೋಗ್ಬೇಕಾದ್ರೆ ಈಗ ಸಂಜೆ ಹೋಗ್ತೀನಿ ಅಂತ ಅಂದ್ಕೊಂಡ್ರೆ, ಒಂದು 7 ಗಂಟೆಗೆ ಹೋಗ್ತೀನಿ ಅಂದರೆ 5 ಗಂಟೆ ಗಂಟ ಕೆಲಸ ಮಾಡಿ ಬಂದು ಆಮೇಲೆ ಶಾಪ್ ಕ್ಲೋಸ್ ಮಾಡಿ ಬಂದು ಮಾಡೋದು ನಾವು. ಈ ಥರ ಇರುತ್ತೆ ನಮ್ಮ ಪರಿಸ್ಥಿತಿ, ಟೈಲರ್ಗಳ ಪರಿಸ್ಥಿತಿಗಳು. ಎಲ್ಲ ಟೈಲರ್ಗೂ ಇದೇ ಪರಿಸ್ಥಿತಿ ಇರುತ್ತೆ ಅನಿಸುತ್ತೆ ನೋಡಿ. ಒಬ್ಬೊಬ್ರು ಒಂಥರ ಪರಿಸ್ಥಿತಿ ಇರುತ್ತೆ. ಅಂಗಡಿ, ಮನೆ ಎಲ್ಲನೂ ಮೇಂಟೈನ್ ಮಾಡಬೇಕೀಗ. ನೋಡಿ, ನಾನು ಯಾವ ಥರ ವಿಡಿಯೋ ಮಾಡಿದ್ದೀನಿ ಅಂತ. ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.